ಉಪರಾಷ್ಟ್ರಪತಿ Jagdeep Dhankhar BJP ಹೇಳಿಕೆಗಳನ್ನೇ ಪುನರಾವರ್ತಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಉಪರಾಷ್ಟ್ರಪತಿ Jagdeep Dhankhar ಪದೇ ಪದೇ ಹೆಸರು ಹೇಳದೆ ಸಾಂವಿಧಾನಿಕ ಹುದ್ದೆಯಲ್ಲಿರುವ ವ್ಯಕ್ತಿ ಸಂವಿಧಾನ ವಿರೋಧಿ ಮನಸ್ಥಿತಿ ತೋರಿಸುವ ಕುರಿತಾಗಿ ಮಾತನಾಡ್ತಾ ಇದ್ದಾರೆ. ಆದರೆ ಅವರ ಈ ಹೇಳಿಕೆಗಳನ್ನ ಕೇಳಿದ್ರೆ ಅವರು ಎರಡನೇ ಅತಿದೊಡ್ಡ ಸಾಂವಿಧಾನಿಕ ಹುದ್ದೆಯಲ್ಲಿರುವ ಉಪರಾಷ್ಟ್ರಪತಿಗಳ ಬಗ್ಗೆ, ಅಂದ್ರೆ ಸ್ವತಃ ಅವರ ಬಗ್ಗೆನೇ ಮಾತನಾಡ್ತಿದ್ದಾರ ಅನ್ನೋ ಸಂಶಯ ಹಲವರಿಗೆ ಮೂಡಿದೆ. ಯಾಕಂದ್ರೆ ಸಾಂವಿಧಾನಿಕ ಹುದ್ದೆಯಲ್ಲಿ ಕೂತ್ಕೊಂಡು ಅಸಂವಿಧಾನಿಕ ಮಾತುಗಳನ್ನ ಪದೇ ಪದೇ ಆಡ್ತಾ ಇರೋದು ಅವರೇ ಆಗಿದ್ದಾರೆ. ದೇಶದ ಉಪರಾಷ್ಟ್ರಪತಿ Jagdeep Dhankhar ಅವರು ನಿರಂತರವಾಗಿ ತಮ್ಮ ಹುದ್ದೆಯ ಘನತೆಗೆ ಧಕ್ಕೆ ತರುವ ಮಾತುಗಳನ್ನೇ ಆಡ್ತಿದ್ದಾರೆ. ಉಪರಾಷ್ಟ್ರಪತಿಗಳು ಸಂಸತ್ತಿನ ಮೇಲ್ಮನೆಯ ಅಂದ್ರೆ ರಾಜ್ಯಸಭೆಯ ಸಭಾಪತಿಯೂ ಆಗಿದ್ದು ಅವರಿಂದ ನಿಷ್ಪಕ್ಷ ಮಾತುಗಳ ನಿರೀಕ್ಷೆ ಇಡ್ಲಾಗತ್ತೆ. ಆದರೆ ಈಗಿನ ಉಪರಾಷ್ಟ್ರಪತಿಗಳು ಯಾವುದೇ ಮುಲಾಜಿಲ್ಲದೆ ರಾಜಕೀಯ ಭಾಷಣಗಳನ್ನ ಮಾಡ್ತಿದ್ದಾರೆ, ವಿವಾದಾತ್ಮಕ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಅವರ ವರ್ತನೆ ಕೂಡ ರಾಜ್ಯಸಭಾ ಸದಸ್ಯರ ತೀವ್ರ ಆಕ್ಷೇಪಕ್ಕೆ ಕಾರಣವಾಗಿದೆ. ಉಪರಾಷ್ಟ್ರಪತಿ ಧನ್ಕರ್ ಅವರ ಹೆಚ್ಚಿನ ಹೇಳಿಕೆಗಳು BJP ಯ ನಿಲುವನ್ನೇ ಅನುಸರಿಸಿದವು ಆಗಿರುತ್ತೆ ಹಾಗೂ BJP ನಾಯಕರ ಹೇಳಿಕೆಯ ಧಾಟಿಯಲ್ಲೇ ಇರುತ್ತೆ. ಮೀಸಲಾತಿ ಕುರಿತ ಹೇಳಿಕೆಗೆ ರಾಹುಲ್ ಗಾಂಧಿ ಅವರನ್ನ ಟೀಕಿಸಿರುವ ಉಪರಾಷ್ಟ್ರಪತಿ Jagdeep Dhankhar, ಸಾಂವಿಧಾನಿಕ ಹುದ್ದೆಯಲ್ಲಿರುವ ವ್ಯಕ್ತಿಯೊಬ್ಬರ ಇಂತಹ ನಿಲುವು ಅವರ ಸಂವಿಧಾನ ವಿರೋಧಿ ಮನಸ್ಥಿತಿ ತೋರಿಸತ್ತೆ ಅಂತ ಹೇಳಿದ್ದಾರೆ. ಸಾರ್ವಜನಿಕ ಸಭೆಯೊಂದರಲ್ಲಿ ಮಾತನಾಡ್ತಾ ಇದ್ದ ಧನ್ಕರ್ ಅವರು, ಭಾರತದ ಸಂವಿಧಾನದ ಆತ್ಮವನ್ನೇ ಕೆಲವರು ಮರೆತಿರುವ ಈ ಹೊತ್ತಿನಲ್ಲಿ ಅದರ ಬಗ್ಗೆ ಅರಿವು ಮೂಡಿಸಬೇಕಾದ ಅಗತ್ಯವಿದೆ ಅಂತ ಹೇಳಿದ್ರು. ಸಾಂವಿಧಾನಿಕ ಹುದ್ದೆಯಲ್ಲಿರುವ ವ್ಯಕ್ತಿ ವಿದೇಶಿ ನೆಲದಲ್ಲಿ ನಿಂತು ಮೀಸಲಾತಿ ಸೌಲಭ್ಯ ಅಂತ್ಯ ಆಗಬೇಕು ಅಂತ ಹೇಳ್ತಾರೆ. ಮೀಸಲಾತಿಯನ್ನ ಕುರಿತ ಪೂರ್ವಾಗ್ರಹ ಪೀಡಿತ ಧೋರಣೆ ಹೊಸ ಪೀಳಿಗೆಗೂ ವ್ಯಾಪಿಸಿದಂತಿದೆ ಅಂತ ಪರೋಕ್ಷವಾಗಿ ರಾಹುಲ್ರನ್ನ ಟೀಕಿಸಿದ್ರು. ಮೀಸಲಾತಿ ಮೆರಿಟ್ ವಿರುದ್ಧ ಅಲ್ಲ, ಅದು ದೇಶ ಮತ್ತು ಸಂವಿಧಾನದ ಆತ್ಮ, ನಕಾರಾತ್ಮಕ ಕ್ರಿಯೆಯಲ್ಲ, ಬದ್ಧತೆ ಅಂತ ಧನ್ಕರ್ ವ್ಯಾಖ್ಯಾನಿಸಿದ್ರು. ಇತ್ತೀಚೆಗೆ ಅಮೆರಿಕ ಪ್ರವಾಸದಲ್ಲಿ ರಾಹುಲ್ ಗಾಂಧಿ ಅವರು ಭಾರತದಲ್ಲಿ ಸಂಪೂರ್ಣ ಸಮಾನತೆಯ ಸ್ಥಿತಿ ಮೂಡಿದ ನಂತರ ಮೀಸಲಾತಿ ವ್ಯವಸ್ಥೆಯ ರದ್ದತಿ ಕುರಿತು ಕಾಂಗ್ರೆಸ್ ಪಕ್ಷ ಚಿಂತಿಸಲಿದೆ ಅಂತ ಹೇಳಿದ್ದಾಗಿ ವರದಿಯಾಗಿತ್ತು. ನಂತರದ ಮಾಧ್ಯಮ ಸಂವಾದದಲ್ಲಿ ನಾನು ಮೀಸಲಾತಿಗೆ ವಿರುದ್ಧವಾಗಿ ಇದ್ದೇನೆ ಅನ್ನುವಂತೆ ನನ್ನ ಹೇಳಿಕೆಯನ್ನ ತಪ್ಪಾಗಿ ಬಿಂಬಿಸಲಾಗಿದೆ. ಮೀಸಲಾತಿ ಮಿತಿಯನ್ನ ನಾವು 50% ಮೀರಿ ವಿಸ್ತರಿಸಲಿದ್ದೇವೆ ಅಂತ ಸ್ಪಷ್ಟಪಡಿಸಿದ್ರು ರಾಹುಲ್ ಗಾಂಧಿ. ಸಂವಿಧಾನವನ್ನ ಗೌರವಿಸುವ ಯಾರೊಬ್ಬರೂ ರಾಹುಲ್ ಗಾಂಧಿ ಅವರ ನಡೆಯನ್ನ ಒಪ್ಪೋದಿಲ್ಲ ಅಂತ ರಾಹುಲ್ ವಿರುದ್ಧ ಧನ್ಕರ್ ಹರಿಹಾಯ್ದಿದ್ದಾರೆ. ಉಪರಾಷ್ಟ್ರಪತಿಗಳ ಹೇಳಿಕೆಗೆ ಕಾಂಗ್ರೆಸ್ ಕೂಡ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದೆ. ಎಸ್ಸಿ, ಎಸ್ಟಿ ಮತ್ತು ಒಬಿಸಿಗಳಿಗೆ ಮೀಸಲಾತಿ ಮಿತಿಯನ್ನ 50% ಮೀರಿ ವಿಸ್ತರಿಸಬೇಕು ಅನ್ನೋ ಲೋಕಸಭೆಯ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರ ಬೇಡಿಕೆಯನ್ನ ನೀವು ಬೆಂಬಲಿಸ್ತೀರಾ ಅಂತ Jagdeep Dhankhar ಅವರನ್ನ ಕಾಂಗ್ರೆಸ್ ಪ್ರಶ್ನಿಸಿದೆ. ರಾಹುಲ್ ಗಾಂಧಿ ಅವರು ಎಸ್ಸಿ, ಎಸ್ಟಿ ಮತ್ತು ಒಬಿಸಿಗಳಿಗೆ ಮೀಸಲಾತಿ ಮೇಲಿನ 50% ಮಿತಿಯನ್ನ ತೆಗೆದುಹಾಕೋಕೆ ಒತ್ತಾಯಿಸಿದ್ದಾರೆ. ನೀವು ಕಾಂಗ್ರೆಸ್ನ ಈ ಬೇಡಿಕೆಯನ್ನ ಬೆಂಬಲಿಸ್ತೀರಾ? ಇತ್ತೀಚೆಗೆ ಅಮೆರಿಕ ಪ್ರವಾಸದ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಭಾರತದಲ್ಲಿ ಸಮಾನತೆಯ ಸ್ಥಿತಿ ಮೂಡಿದ ನಂತರ ಮೀಸಲಾತಿ ವ್ಯವಸ್ಥೆಯ ರದ್ದತಿ ಕುರಿತು ಕಾಂಗ್ರೆಸ್ ಪಕ್ಷ ಚಿಂತಿಸಲಿದೆ ಅಂತ ಹೇಳಿದ್ರು. ಆದರೆ ಅದು ಈಗ ಅಲ್ಲ ಅಂತ ಕಾಂಗ್ರೆಸ್ನ ಮಾಧ್ಯಮ ಹಾಗೂ ಪ್ರಚಾರ ವಿಭಾಗದ ಮುಖ್ಯಸ್ಥ ಪವನ್ ಖೇರಾ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಮೀಸಲಾತಿ ಬಗ್ಗೆ ರಾಹುಲ್ ಗಾಂಧಿ ನಿಲುವು ಏನು ಅನ್ನೋದು ಇಡೀ ದೇಶದ ಎದುರು ಬಹಳ ಸ್ಪಷ್ಟವಿದೆ. ರಾಹುಲ್ ಮತ್ತೆ ಮತ್ತೆ ಈ ದೇಶದ ಹಿಂದುಳಿದವರು, ಆದಿವಾಸಿಗಳು ಹಾಗೂ ದಲಿತರಿಗೆ ಪ್ರಾತಿನಿಧ್ಯ ಹೆಚ್ಚಿಸೋಕೆ ಮೀಸಲಾತಿ ಹೆಚ್ಚಬೇಕು ಅಂತ ಒತ್ತಿ ಹೇಳ್ತಾ ಇದ್ದಾರೆ. ಕೆಲವೇ ಮೇಲ್ವರ್ಗಗಳ ಕೈಯಲ್ಲಿ ಇಡೀ ದೇಶದ ಚುಕ್ಕಾಣಿ ಇದೆ ಅಂತ ರಾಹುಲ್ ಹೇಳ್ತಾನೆ ಬಂದಿದ್ದಾರೆ. ಮತ್ತೊಂದು ಕಡೆ ಹಿಂದೆ ಹಾಗೂ ಈಗಲೂ ಮೀಸಲಾತಿ ಅಂದ್ರೆ ಯಾರಿಗೆ ಅಲರ್ಜಿ ಅನ್ನೋದು ಇಡೀ ದೇಶಕ್ಕೆ ಗೊತ್ತಿದೆ. BJP ಹಾಗೂ ಆರ್ಎಸ್ಎಸ್ನ ಹಲವು ಮುಖಂಡರು ಮೀಸಲಾತಿ ಬಗ್ಗೆ ಆಗಾಗ ಅಸಹನೆಯನ್ನ ವ್ಯಕ್ತಪಡಿಸ್ತಾನೆ ಬಂದಿದ್ದಾರೆ. 400 ಸೀಟ್ ಸಿಕ್ಕಿದ್ರೆ ಮೀಸಲಾತಿಯನ್ನು ರದ್ದುಪಡಿಸ್ತೇವೆ ಅನ್ನೋ ಧಾಟಿಯಲ್ಲಿ ಮಾತಾಡಿದವರು BJP ಅಲ್ವಾ? ಹಾಗಿದ್ರೆ ಈಗ ರಾಹುಲ್ ಮೀಸಲಾತಿ ವಿರೋಧಿ ಅಂತ BJP ಹುಯಿಲೆಬ್ಬಿಸೋದೇ ಹಾಸ್ಯಾಸ್ಪದ. ಅದೇ ಆರೋಪವನ್ನ ತನಗೆ ಒಪ್ಪಿಸಿದ ಕರ್ತವ್ಯದಂತೆ ಉಪರಾಷ್ಟ್ರಪತಿಗಳು ಹೇಳೋದು ಇನ್ನೂ ವಿಚಿತ್ರ. ಈ ಹಿಂದೆ ರಾಜ್ಯಸಭೆಯ ಅಧ್ಯಕ್ಷರ ಪೀಠದಿಂದಲೇ ಆರ್ಎಸ್ಎಸ್ ಪರವಾಗಿ ಧನ್ಕರ್ ಮಾತನಾಡಿದ್ದು ವಿವಾದಕ್ಕೆ ಕಾರಣ ಆಗಿತ್ತು. ಇನ್ನು ದೆಹಲಿಯ ನ್ಯಾಷನಲ್ ಲಾ ಯೂನಿವರ್ಸಿಟಿಯಲ್ಲಿ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಮಾಡಿದ ಭಾಷಣವೊಂದು ಹಲವರ ಕೆಂಗಣ್ಣಿಗೆ ಗುರಿಯಾಗಿತ್ತು. ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ವಿರುದ್ಧ ಪರೋಕ್ಷ ವಾಗ್ದಾಳಿ ನಡೆಸಿದ್ದ ಉಪರಾಷ್ಟ್ರಪತಿ Jagdeep Dhankhar, ಸಾಂವಿಧಾನಿಕ ಹುದ್ದೆ ಹೊಂದಿರುವ ವ್ಯಕ್ತಿಯೊಬ್ಬರು ಭಾರತದ ಆರ್ಥಿಕತೆಯನ್ನ ಹಾಳುಗೆಡವಕ್ಕೆ ಯತ್ನಿಸುತ್ತಿದ್ದಾರೆ ಅಂತ ಆರೋಪಿಸಿದ್ರು. ಸೆಬಿ ಅಧ್ಯಕ್ಷೆ ಮಾಧವಿ ಬುಚ್ ಅವರು ಅದಾನಿ ಷೇರುಗಳ ಮೌಲ್ಯವನ್ನ ಕೃತಕವಾಗಿ ಹೆಚ್ಚಿಸೋಕೆ ಬಳಸಿದ ವಿದೇಶಿ ಫಂಡ್ನಲ್ಲಿ ಹೂಡಿಕೆ ಹೊಂದಿದ್ರು ಅನ್ನೋ ಹಿಂಡನ್ಬರ್ಗ್ ಆರೋಪಕ್ಕೆ ರಾಹುಲ್ ಪ್ರತಿಕ್ರಿಯೆ ಹಿನ್ನೆಲೆಯಲ್ಲಿ ಧನ್ಕರ್ ಅವರ ಈ ಹೇಳಿಕೆ ಬಂದಿತ್ತು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.